Hi guys, welcome back to my YouTube channel. ನಾನು ನಿಮ್ಮ poojashetty. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಶುರು ಮಾಡೋಣ ಬನ್ನಿ. ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ಇವತ್ತು ಮಾರ್ಚ್ 5. ಮಾರ್ಚ್ 5 ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ವಿಡಿಯೋನ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. Sudden plan.
ಎಷ್ಟು ಜನ?
ಸೊ ಗೈಸ್, ಇವಾಗ ನಾವೆಲ್ಲರೂ ಬಂದಿರೋಂಥದ್ದು IIHR ಅಂದರೆ Indian Institute Horticultural Research ಅಂತ ಒಂದು ಸಂಸ್ಥೆ. ಅದು ಅಂದರೆ ಒಂದು ತೋಟಗಾರಿಕೆ ಇಲಾಖೆ ಬರುತ್ತೆ. ಅಂದರೆ ಎಲ್ಲ ಥರ ತಳಿಗಳನ್ನ ಬೆಳೆಸ್ತಾರೆ. ಸೊ ಆ ಥರ ಅದೊಂದು ಸಂಸ್ಥೆ ಇರೋದು. ಎಲ್ಲಿರೋದಂದರೆ TB ಕ್ರಾಸಿಂದ ಒಳಗಡೆ, ಆರ್ಚ್ ಒಳಗಡೆ, ಹೆಸರುಘಟ್ಟ ಮೇನ್ ರೋಡು. TB ಕ್ರಾಸಿಂದ ಆರ್ಚ್ ಒಳಗಡೆ ಬಂದರೆ ಐವರ ಕಣ್ಪುರ ಅಂತ ಬರುತ್ತೆ. ಅಲ್ಲಿ ಅದು ಮುಂದಕ್ಕಾಯಿತು, ಅದರಿಂದ ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಅಲ್ಲಿ TB ಕ್ರಾಸಿಗೆ ಬಂದು ಯಾರನ್ನ ಕೇಳಿದ್ರು ಸಹ ಹೇಳ್ತಾರೆ. ಅಲ್ಲಿ ಇವತ್ತು ಕೃಷಿ ಮೇಳ ನಡೀತಾ ಇದೆ. ಯಾರೆಲ್ಲ ಬೆಂಗಳೂರಲ್ಲಿದ್ದೀರಾ ದಯವಿಟ್ಟು ಒಂದು ಸತಿ ನೋಡಿ. ಮಾರ್ಚ್ 5ರಿಂದ 7ರವರೆಗೂ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರ ತಳಿ, ಎಲ್ಲ ಥರ ಹಣ್ಣು, ಹೂವು ಈ ಥರ ಎಲ್ಲ ಇರುತ್ತೆ. ಹಾಗೆ ವಿಡಿಯೋ ನೋಡ್ತಾ ಇರಿ, ನಾವು ಹೋಗ್ತಾ ಇದ್ದೀವಿ. ಫಸ್ಟು ಹೋದ ತಕ್ಷಣವೇ ಎಂಟ್ರೆನ್ಸಲ್ಲೇ ಎಷ್ಟು ಸುಮಾರು TTಗಳಿರುತ್ತೆ. TT ಹತ್ಕೊಂಡು ಹೋಗಬೇಕು. TTಲಿ ಹತ್ಕೊಂಡು ಹೋದರೆ ಅವರೇ ಕರ್ಕೊಂಡೋಗಿ ಅಲ್ಲಿವರೆಗೂ ಬಿಡ್ತಾರೆ. ಅದಾದಮೇಲೆ ನಾವು ಅಲ್ಲಿ ಸುಮಾರು ಕಿಲೋಮೀಟ್ರು ಅಂದರೆ ಸುತ್ತಾಡಬೇಕು, ಹಂಗೇ ನೋಡಬೇಕು, ಆ ಥರ ಇರುತ್ತೆ. TTಯಿಂದ ಇಳಿದ್ವಿ, ಇಳಿದು ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗ್ತಾಯಿದ್ದೀವಿ ಈಗ. ತುಂಬ ಏನಕ್ಕೆ ನಡ್ಕೊಂಡು ಹೋಗಬೇಕು ಅಂದರೆ, ಅಲ್ಲೇ ಅಂದರೆ ಹೇಳೋ ಒಂದು ಗೈಡ್ ಮಾಡೋ ಅಂಥವ್ರು ಇರ್ತಾರೆ ನಾವು ಕೇಳಿದ್ರೆ. ಇಲ್ಲಾಂದರೆ ಅಲ್ಲೇ ತುಂಬ ಬೋರ್ಡ್ಗಳು ಹಾಕಿದ್ದಾರೆ, ಯಾವ್ಯಾವುದು ಗಿಡ ಮರ ಮತ್ತು ಯಾವ್ಯಾವ್ದು ಬಳ್ಳಿಗಳು, ಏನೇನು ಗಿಡ ಇರ್ತವೆ ಅಂತ. ತುಂಬ ಜನ ಬಂದಿರ್ತಾರೆ. ನಾವು ಹೋಗಿದ್ದು 4 ಗಂಟೆಗೆ, ಜನ ಕಮ್ಮಿ ಆಗಿದ್ರು, ಎಲ್ಲ ಕ್ಲೋಸ್ ಮಾಡೋ ಅಂಥ ಟೈಮು. ಇದು ಟೈಮಿಂಗ್ಸು ಸಂಜೆವರೆಗೂ ಇರ್ತದೆ. ಒಂದು 6 ಗಂಟೆವರೆಗೂ ಜನ ಇರ್ತಾಯಿದ್ರು. 6 ಗಂಟೆ, 5:30, 6 ಗಂಟೆವರೆಗೂ ಇರ್ತಾಯಿದ್ರು. ಹಾಗೆ ತುಂಬ ನೋಡ್ಕೊಂಡು ನೋಡ್ಕೊಂಡು ಹೋದ್ವಿ. ಅಲ್ಲಿ ಯಾವ್ಯಾವುದು ಏನೇನು ನೋಡಬೇಕು, ಏನೇನು ಬಿಡಬೇಕು ಅನ್ನೋದೇ ಗೊತ್ತಾಗಿಲ್ಲ, ಅಷ್ಟೊಂದು ಇತ್ತು. ಹಾಗೆ ಸ್ವಲ್ಪ ಗಿಡಗಳು, ಹಣ್ಣು ಮತ್ತು ಹೂವು ಅದೆಲ್ಲ ಇಟ್ಟಿದ್ರು. ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಇದ್ರಲ್ಲ ಇದನ್ನ ಬಿಡ.
ಡ್ರ್ಯಾಗನ್ ಫ್ರೂಟ್
ಎಷ್ಟು ದೊಡ್ಡದಾಗತ್ತೆ? ತುಂಬ ದೊಡ್ಡದಾಗತ್ತಾ?
ಅಷ್ಟು
ಇಷ್ಟರಲ್ಲೇ ಬಿಡುತ್ತಾ?
ದೊಡ್ಡ
ಇಷ್ಟರಲ್ಲೇ ಬಿಡುತ್ತಾ ಮಮ್ಮಿ? ಬೆಟ್ಟದಾಗೆಲ್ಲ ಬಿಡುತ್ತಲ್ವ? ನಾವು ತಿಂತಿದ್ವಿ. ಕಾಣಿಸ್ಕೊಬೋದು ಸಣ್ಣ. ಇಲ್ಲ, ಆದ್ರೆ ಜ್ಯೂಸ್ ಮಾಡ್ತೀವಲ್ಲ. ಕವರ್ ಹರಿಬೇಕು. ಭೀಮು.
ಗಿಡ ಎಲ್ಲ ನೋಡ್ಕೊಂಡು ಬಂದಿದ್ದಾಯಿತು. ಇಲ್ಲಿ ಯಕ್ಷಗಾನ ಅಂದರೆ ಉಡುಪಿ ಮಂಗಳೂರು ಕಡೆ ಎಲ್ಲ ಯಕ್ಷಗಾನ ನಡೆಯುತ್ತಲ್ಲ, ಆ ಥರ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಾನು ಮತ್ತು ಅಚ್ಚು ಫ್ರೆಂಡ್ಸ್ ಎಲ್ಲ ಹೋಗಿ ಫೋಟೋಸ್ ಎಲ್ಲ ತಗೊಂಡ್ವಿ. ಅವರು ಉಡುಪಿಯವರಂತೆ. ತುಂಬ ಖುಷಿ ಆಯಿತು ನಮಗೂ. ಪಾಪ ಬಿಸಿಲಲ್ಲಿ ಆ ಥರ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರೆ. ನಾವು ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಕೊಟ್ವಿ. ಅವ್ರು ಬೇಡ ಅಂದರು, ಆದರೂ ಯಾಕೋ ನಮಗೂ ಮನ್ಸು ಕೇಳಲಿಲ್ಲ. ಅದಕ್ಕೆ ಕೊಟ್ಟು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಬರೀ ಯಕ್ಷಗಾನನೇ ಅಲ್ಲ, ತುಂಬ ಜನ ಇದ್ದರು ಅಲ್ಲಿ. ಈ ಥರ ಡೊಳ್ಳು ಕುಣಿತ ಮತ್ತು ಇನ್ನೂ ಸುಮಾರಷ್ಟು ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡಿದ್ರು.
ನೋಡಿದ್ರೆ ನಮಗೆ ಪ್ರೈಸ್ ನಲ್ಲಿ ಮಾರ್ಕೆಟ್ ರೇಟ್ಗಿಂತ 2ರಿಂದ 5 ರೂಪಾಯಿ ಜಾಸ್ತಿ.
ಅವರು ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದರು ಅನಿಸುತ್ತೆ. ನಾವು ಅದೆಲ್ಲ ಆದಮೇಲೆ ಹೋದ್ವಿ.
ಹಂಗಾಗಿ ನಾವು IIHR technology ಉಪಯೋಗಿಸಿ ತುಂಬಾ ಜನ ರೈತರು. ತರಕಾರಿ ತರಕಾರಿ.
ಏನೇ ಹೇಳಿ ನಮ್ಮೂರಿನ ಕಲ್ಚರೇ ನಮಗೆ ಚೆಂದ ಅಲ್ವಾ? ಈ ಥರ ವೀರಗಾಸೆ ಮತ್ತು ಡೊಳ್ಳು, ಯಕ್ಷಗಾನ, ಕೋಲ ನಡೆಯೋದು ಈ ಕಡೆ ಎಲ್ಲ ನಮ್ಮ ಇನ್ನೂ ಅಷ್ಟು ತುಂಬ ಅಂದರೆ ತುಂಬಾ ಇದ್ದಾವೆ. ಖುಷಿ ಆಗ್ತದೆ ನೋಡ್ತಾ ನೋಡ್ತಾ. ಇಲ್ಲಿ ಸುಮ್ಮನೆ ಹಾಗೆ ಸೆಲ್ಫಿ ಪಾಯಿಂಟ್ ಅಂತ ಇಟ್ಟಿದ್ದರು. ಅಂದರೆ ಎಲ್ಲ ಫ್ರೂಟ್ಸಲ್ಲಿ ಕಟ್ ಮಾಡಿ ಈ ಥರ ಎಲ್ಲ ಮಾಡಿ ಎಲ್ಲ ಇಟ್ಟಿದ್ದರು. ಚೆನ್ನಾಗಿತ್ತು ನೋಡೋಕ್ಕೆ. ಮತ್ತು ನೋಡಿ ಇಲ್ಲಿ ನೋಡ್ತಾಯಿದ್ದೀರಾ, ಇದು ಪುದೀನ ಗಿಡ. ಇದರಲ್ಲಿ 5 ಥರ ಪುದೀನ ಬರುತ್ತಂತೆ. ನಮಗೆ ಗೊತ್ತಿರೋದೇ ಒಂದು ಪುದೀನ ಅನ್ನೋದು ಒಂದೇ ಸೊಪ್ಪು. ಇಲ್ಲಿ ಎಷ್ಟೆಷ್ಟು ಥರ, 5 ಥರ, ಅದು ಒಂದೊಂದು ಒಂದೊಂದು ಥರ ಸ್ಮೆಲ್ ಇರುತ್ತೆ. ಒಂದೊಂದಕ್ಕೆ ಒಂದೊಂದು ಥರ ಹೆಸರು. ಮತ್ತು ತರಕಾರಿಗಳು ಎಷ್ಟು ಯಾವ್ಯಾವ ಥರ ನೋಡ್ತೀರ ನೀವು, ಸಿಗದೇ ಇರೋಂಥ ತರಕಾರಿನೇ ಇಲ್ಲ, ಆ ಥರ ಎಲ್ಲ ತರಕಾರಿಗಳು ಎಲ್ಲ ಇದ್ದ. ಆದರೂ ಬೋರ್ಡ್ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಅಷ್ಟೇ ನಾನು ಬರ್ತಾಯಿದ್ದೆ. ಈಗ ಹೋಗೋಣ ಫಸ್ಟು ತರಕಾರಿ ಇದು ಒಂದೊಂದು ಪಾರ್ಟು ಒಂದೊಂದು ಕಡೆ ಹೂಗಳು ಸಪ್ರೇಟ್ ಇದ್ದಾವೆ, ತರಕಾರಿ, ಹಣ್ಣು, ಈ ಥರ ಯಾವ ಸೊಪ್ಪುಗಳು ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇದೆ. ಇದನ್ನೇನಂತಾರೆ ಅಂದರೆ ಚಪ್ರದ ಅವರೆಕಾಯಿ ಅಂತ ಹೇಳ್ತಾರೆ, ಅದೊಂದೇ ಗೊತ್ತಿರೋದು. ಅಲ್ಲಿ ನೋಡಿದ್ರೆ ಅರ್ಕ ಕೃಷ್ಣ ಅಂತ ಏನೋ ಇತ್ತು ಅದು. ಇದು ಬೀನ್ಸ್ಗಳು, ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೌತೆಕಾಯಿ ಇದು ಆ ಥರ ಏನೇನೋ ಇತ್ತು. ನೋಡೋಕ್ಕೆ ಖುಷಿ ಆಗೋದು. ಬೀನ್ಸಲ್ಲೇ ಸುಮಾರು ಥರ ಬೀನ್ಸು, ನಮಗೆ ಗೊತ್ತಿರೋದೇ ಒಂಥರ ಬೀನ್ಸು, ಅಂದರೆ ಒಂದೆರಡು ಥರ ಬೀನ್ಸ್ ಗೊತ್ತಿರ್ಬೋದು ನಮಗೆ. ಒಂದು ಅದೇನೇನಂತಾರೆ ಸಾಫ್ಟಾಗಿ ಫುಲ್ ಗ್ರೀನಾಗಿರುತ್ತೆ ಬೆಣ್ಣೆ ಬೀನ್ಸ್ ಅಂತಾರೆ, ಅದೊಂದು ಗೊತ್ತು. ಇನ್ನು ಮಾಮೂಲಿ ಒಂದು ಲೈಟ್ ಗ್ರೀನ್ ಥರ ಬರುತ್ತಲ್ಲ ಅದೊಂದು. ಇದು ಸೋರೆಕಾಯಿ, ಇದರಲ್ಲಿ ಎಷ್ಟೋ ಥರ ಸೋರೆಕಾಯಿ, ಒಂದೆರಡು ಮೂರು ಥರ ಸೋರೆಕಾಯಿ ನೋಡಿದ್ವಿ ನಾವು ಅಲ್ಲಿ. ಇದು ಕಲ್ಲಂಗಡಿ ಹಣ್ಣು.
ಕೆಜಿ ಬರಲ್ಲ ಇಷ್ಟೇ ಇದೆ.
ಎಲ್ಲಿ?
ಒಂದು ಸೈಡು ತರಕಾರಿ ಆದರೆ ಇನ್ನೊಂದು ಕಡೆ ಎಲ್ಲ ಹಣ್ಣುಗಳು ಆ ಥರ ಎಲ್ಲ ಇದ್ದು. ಇದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಲ್ಲೇ ನಮ್ಮೂರಲ್ಲೂ ಮೆಣಸಿನ್ಕಾಯಿ ಹಾಕಿದ್ದಾರೆ. ಇದು ಯಾವುದು ಅಂತ ಗೊತ್ತಿಲ್ಲ, ಒಂದು ಗಿಡದಲ್ಲೇ ಒಂದಷ್ಟು ಎಷ್ಟಿದೆ ಅಂತಲೇ ಲೆಕ್ಕ ಹಾಕದೇ ಇರೋಷ್ಟು ಇದಿದೆ. ಮಾತ್ರ ಸಖತ್ತಾಗಿ ನೀಟಾಗಿ ಬೆಳೆಸಿದ್ದಾರೆ. ಈ ಥರ ಏನಾರು ಗಿಡಗಳು ಸಿಕ್ಕಿದ್ರೆ ಊರಲ್ಲಿ ಬೆಲೆಯೂ ಜಾಸ್ತಿ ಇರಬೇಕು. ಹಂಗಾದ್ರೆ ರೈತರು ಬೆಳೆದಿರೋದಕ್ಕೂ ಒಂದು ಒಂದು ಪ್ರತಿಫಲ ಸಿಗುತ್ತೆ. ಆ ಥರ ಚೆನ್ನಾಗಿ ಬಂತು ಅಂದರೆ ಖುಷಿ, ಏನಾದರೂ ಹಾಳಾಗ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ. ರೈತರು ಆ ಥರ ಎಷ್ಟೊಂದು ಕಳ್ಕೊಂಡಿರ್ತಾರೆ. ನಾವಿಲ್ಲಿ ಕುತ್ಕೊಂಡು ತಿಂತೀವಿ, ನಮಗೆ ಗೊತ್ತಿರಲ್ಲ. ಕಷ್ಟಪಟ್ಟು ಮೈ ಬಗ್ಸಿ ಬೆಳೆಯೋರಿಗೆ ಗೊತ್ತಿರುತ್ತೆ ಏನು ಕಷ್ಟ ಅನ್ನೋದು. ಹಂಗೆ ನಮ್ಮ ಮಾವನೂ ಅವತ್ತು ಹಂಗೆ ಹೇಳ್ತಾಯಿದ್ರು. ಕುಂಬಳಕಾಯಿ ನೋಡಿ, ಇದು ಎಲೆಕೋಸು ಎಷ್ಟೆಷ್ಟು ದೊಡ್ಡದಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬೆಳೆಸಿದ್ರು. ಇದನ್ನೆಲ್ಲ ನಾವು ಈ ಟೈಮಿಗೆ ಬಂದಾಗಲೇ ನೋಡೋಕ್ಕಾಗೋದು. ಮತ್ತು ಏನೇನು ಹಣ್ಣಿದೆ, ಏನೇನು ತರಕಾರಿ ಇದೆ ಅಂತ ಅದನ್ನು ನೋಡ್ತಾ ನೋಡ್ತಾನೆ ಗೊತ್ತಾಗೋದು.
ಅವ್ರಿಗೆಲ್ಲ ಹಾಕ್ತಾರೆ ನೋಡಿ. ಏನ್ ಡ್ರೆಸ್ಸಾ? ಕೇಳು ಒಂದ್ಸತಿ ಪ್ರೈಸ್ ಎಷ್ಟು ಅಂತ. ಏ,
ಇಲ್ಲಿ ಡ್ರೆಸ್ ಎಲ್ಲ ಕೇಳಿದ್ವಿ, ತುಂಬ ಕಾಸ್ಟ್ಲಿ ಹೇಳಿದ್ರು. ಅದಕ್ಕೆ ನಾವು ಬೇಡ ಅಂದ್ಬಿಟ್ಟು ಸುಮ್ಮನಾದ್ವಿ.
ಇಲ್ಲೇನು ಹಾಕಿಲ್ಲ.
ಹಂಗೇ ನೋಡ್ಕೊಂಡು ಹೋದ್ವಿ. ಕೆಲವೊಂದು ಅಲ್ಲೇನೂ ಇರಲಿಲ್ಲ, ಅಂದರೆ ಎಲ್ಲ ಕ್ಲೋಸ್ ಮಾಡೋ ಟೈಮ್ ಇತ್ತು. ಅದಕ್ಕೇ ಕೆಲವೊಂದು ಮಾತ್ರ ಮೆಷಿನ್ಸು ಮತ್ತು ಏನಾರು 3D photo ಈ ಥರ ಸ್ನ್ಯಾಕ್ಸು ಆ ಥರ ಇತ್ತು. ನಾವೇನು ತೊಗೊಬರೋಕೆ ಹೋಗಲಿಲ್ಲ, ಅಲ್ಲೇ ತಿಂದ್ವಿ ಅಷ್ಟೇ ಬಜ್ಜಿನ.
ಇದು ಮರ್ಗೆಣ್ಸು, ಅದು ಸುವರ್ಣಗೆಡ್ಡೆ. ಇದು ಸುವರ್ಣಗೆಡ್ಡೆ, ಅದು ಮರ್ಗೆಣ್ಸು.
ಹಾ, ನೋಡಿ ಹೆಂಗೈತೆ.
ಅದಕ್ಕೆ ಅನ್ಸುತ್ತೆ ಅಲ್ವಾ? ಅದನ್ನ ತಿನ್ನು.
ನಾವು ಹಾಗೆ ಸ್ವಲ್ಪ ಬಜ್ಜಿ ತಿಂದ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಲ್ಲ ಹಣ್ಣುಗಳು ತರಕಾರಿಗಳನ್ನ ಯೂಸ್ ಮಾಡಿಕೊಂಡು ಮಾಡಿರೋಂಥದ್ದು. ಇದೇನು ಹಣ್ಣು ಅಂತ ಗೊತ್ತಾಗಲಿಲ್ಲ ನನಗೆ. ಅಲ್ಲೇನೋ ಫ್ರೂಟ್ ಅಂತ ಇತ್ತು ಒಟ್ಟಿನಲ್ಲಿ. ಏನೋ ಒಂಥರ ಡಿಫ್ರೆಂಟಾಗಿತ್ತು. ನಾನು ನೋಡಿರಲಿಲ್ಲ ಇದನ್ನು ಅನಿಸುತ್ತೆ. ಇದನ್ನು ಏನಂತಾರೆ ಅಂತಲೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಇದು ಡ್ರ್ಯಾಗನ್ ಫ್ರೂಟು. ಇದರಲ್ಲಿ ಅದೇ ಪಿಂಕ್ ಕಲರು ಮತ್ತು ವೈಟ್ ಕಲರು ಎಲ್ಲ ಇರುತ್ತೆ. ಇದಕ್ಕೆ ಬೂದಿ ಹಾಕಿದ್ರು, ಏನೋ ಹುಳ ಬರದೇ ಇರಲಿ ಅಂತನೋ ಏನೋ.
ಯಾವ ಏನೇನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದೇ.
ತ್ರಿವೇಣಿ ಪಾತ್ರೆ ತೊಳೆ ಮಿಷಿನ್.
ಇಲ್ಲಲ್ಲಿ ಎಲ್ಲೈತೆ ಹಂಗಂತ.
ಅಲ್ಲ, ಹೇಳಿದ್ ನಾನು.
ಐತೆ, ಅದು ಐತಲ್ಲ.
ಮನೆ ನೋಡ್ದೆ ಹೇಳ ನಾನು.
ಅದೆಲ್ಲ ಏನು ಮಿಷಿನು ಅಂತಲೂ ಗೊತ್ತಿಲ್ಲ, ಅದನ್ನೇ ಮಾತಾಡಿಕೊಂಡು ತಮಾಷೆಯಾಗಿ ಬರ್ತಾಯಿದ್ವಿ ನಾವು. ಈ ಕಡೆ ಹೂವುಗಳೆಲ್ಲ ಇದ್ದು, ಅದೇ ಮಾರಿಗೋಲ್ಡು ಅಂತಾರಲ್ಲ ಅದನ್ನು, ಆ ಥರ ಹೂವು, ಚೆಂಡು ಹೂವು. ಚೆಂಡು ಹೂವಲ್ಲಿ ಎಷ್ಟೊಂದು ಥರ ಇದೆ ನೋಡಿ, ನೋಡ್ತಾ ಇದ್ದೀರಾ. ಅದ್ರ ಹೆಸರೆಲ್ಲ ಏನು ಅಂತಲೇ ಅದೇ ಅಲ್ಲಿ ಬೋರ್ಡ್ ನೋಡಿಬಿಟ್ಟು ಓದೇ ಗೊತ್ತಾಗಿದ್ದು ನಮಗೂ. ಎಷ್ಟೊಂದು ಥರ ಇದ್ದಾವೆ, ನಮಗೆಲ್ಲಿ ಯಾವುದು ಒಂದು ಕಲರ್ಗಳು ಗೊತ್ತಿರುತ್ತೆ ಅಷ್ಟೇ, ಅದರಲ್ಲೂ ಒಂದೊಂದರಲ್ಲೂ ಡಿಫ್ರೆಂಟಾಗಿರ್ತವೆ ಅಂತ ಗೊತ್ತಿರಲಿಲ್ಲ. ಇದೆಲ್ಲ ಈ ಕಡೆ ಎಲ್ಲ ಹೂಗಳು, ಯಾವ್ಯಾವ ಥರ ಹೂವು ನೋಡ್ಬೋದು ನೋಡಿ. ರೋಸಲ್ಲೇ ತುಂಬ ಥರ ರೋಸು, ಪಿಂಕು, ವೈಟು, ಆ ಥರ ಲೈಟ್ ರೆಡ್ಡು, ಲೈಟ್ ಪಿಂಕು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೇ. ನಾವು ಒಂದಷ್ಟು ಫೋಟೋಗಳನ್ನೂ ತಕ್ಕೊಂಡ್ವಿ ಅಲ್ಲೇ. ಆದರೆ ಬಿಸಿಲು ಮಾತ್ರ ಸಖತ್ತಾಗಿತ್ತು ಬಿಸಿಲು. ಈಗ ಸಂಜೆ ಟೈಮ್ ಆಗ್ತಾ ಆಗ್ತಾ ಕಮ್ಮಿ ಆಗ್ತಾಯಿತ್ತು ಬಿಸಿಲು. ಇನ್ನೇನು ನಾವು ಹೋಗೋ ಅಲ್ಲಿಂದ ಬಿಡೋ ಅಷ್ಟರಲ್ಲೇ ಆಗಿತ್ತು ಒಂದು ಎಷ್ಟೋ ಒಂದು 5:30 6 ಗಂಟೆ ಹತ್ತತ್ರ ಆಗಿತ್ತು, 6, 6:15. ರೋಸ್ಗಳಲ್ಲಿ ತುಂಬ ಚೆನ್ನಾಗಿತ್ತು. ಇಲ್ಲಿ ಅರ್ಕ ಅರ್ಕ ಅಂತೆಲ್ಲ ಇದೆಯಲ್ಲ, ಇದು ಅಲ್ಲಿ ನದಿದಂತೆ, ಅಲ್ಲಿ ಯಾರೋ ಹೇಳಿದ್ರು, ಅದು ನನಗೂ ಗೊತ್ತಿಲ್ಲ. ಅರ್ಕ ನದಿ ಬಂದೇನೋ ಅಲ್ಲಿ ಏನೋ ಇರೋದಕ್ಕೆ ಆ ಥರ ಎಲ್ಲದಕ್ಕೂ ಅರ್ಕ ಅರ್ಕ ಅಂತ ಏನೋ ಕೊಟ್ಟಿದ್ದಾರೆ ಅಂತಲೋ ಏನೋ ಹೇಳಿದ್ರು. ಈ ಥರ ರೋಸು ಇದೆಲ್ಲ ಈ ರೋಸು ಬಾಡಲ್ಲ ಅಂತ ಹೇಳ್ತಾಯಿದ್ಲು ನನ್ನ ಫ್ರೆಂಡು. ಅದು ಅವಾಗ ನಮ್ಮಮ್ಮನೂ ತರೋರು ಆ ಥರ ರೋಸನ್ನ ಡ್ಯೂಟಿಗೆ ಹೋಗ್ಬೇಕಾರೆ. ಇದೆಲ್ಲ ಕನಕಾಂಬ್ರ ಒಂದು ಕಡೆ, ಇದು ಏನಂತಾರೆ ಸುಗಂಧನೋ ಏನೋ ಸುಗಂಧರಾಜ ಹೂವು, ಈ ಥರ. ಇದು ಪಿಕಾಕು, ಈ ಥರ ಎಲ್ಲ ಏನೇನೋ ಡಿಫ್ರೆಂಟಾಗೆಲ್ಲ ಮಾಡಿದರು. ನಾವು ಒಳಗಡೆ ಬರೋದು, IIHR ಒಳಗಡೆ ಬರೋದು, ಅಲ್ಲೇ TB ಕ್ರಾಸಲ್ಲೇ ಅಮ್ಮ ಮನೆ ಇದ್ರೂ ನಾವು ಬರೋದು ಈ ಥರ ಅಪರೂಪ. ನಾವು ಎಲ್ಲಿ ಏನಕ್ಕೂ ಸುಮ್ಮನೆ ಎಲ್ಲ ಬಿಡಲ್ವಲ್ಲ, ಈ ಥರ ಮೇಳ ಇದ್ದರೆ ಮಾತ್ರ.
ಫುಲ್ ಹಸಿರು ಆಗ್ಬಿಟ್ಟು ಪಿಂಕ್ ಕಲರ್ ಅಲ್ವಾ? ಪಿಂಕು ಇಲ್ಲಾಂದ್ರೆ ರೆಡ್.
ಅದು ಸೆಂಟ್ರಲ್ ಇನ್ಸ್ಟಿಟ್ಯೂಟು. ಸೊ
ಇದೇ ಕಣೆ ಹನಿ ನೀರಾವರಿ, ತುಂತುರು ನೀರಾವರಿ ಅಂದ್ರೆ ಮೇಲ್ಗಡೆ ಬಿಡುತ್ತಲ್ಲ ಅದು.
ಸ್ಪ್ರಿಂಕಲ್ ಅಂತಾರೆ ಏನೋ ಹೇಳು.
ಇದು ಕ್ಯಾರೆಟು.
ಅಲ್ಲೇನು ಬಿಟ್ಟೇ ಇಲ್ಲ. ಕ್ಯಾಬೇಜು. ಹೆಂಗನಂತ ಹೆಂಗನಂತ್ರಿ?
ಹಾಗೆ ತಮಾಷೆ ಮಾಡಿಕೊಂಡು ನಗಾಡ್ಕೊಂಡು ಮಾತಾಡ್ಕೊ ಬರ್ತಾಯಿದ್ವಿ. ಸುಮ್ಮನೆ ನಡ್ಕೊಂಬಂದರೆ ಕಾಲೆಲ್ಲ ನೋವು ಬರುತ್ತೆ ಅಂತ ನಗಾಡ್ಕೊಂಡು ಮಾತಾಡ್ತಾಯಿದ್ವಿ.
ಇದು ಯಾವುದೇ
ಕೊಡ್ತಾವಳೆ, ಕೀ ಕೊಡ್ತಾವಳೆ. ಹೂ ಕಣೆ, ಹಂಗೆ ಕಣೆ ಅನ್ನೋದು.
ಸೈಡು.
ಅವಳಲ್ಲೇ ತ್ರಿವೇಣಿ.
ಇದು ಲಾಸ್ಟ್ ಎಂಡಿಂಗ್.
ಲಾಸ್ಟ್ ಎಂಡ್ ನೋಡ್ಕೊಬಿಡಿ.
ಅವಾಗ ಮಾಡಿದ್ದು. ಬಾಯ್.
ಬಾಯ್.
TT ಹತ್ಕೊಂಡು ಎಕ್ಸಿಟ್ ಗೇಟ್ವರೆಗೂ ಬಂದ್ವಿ. ಅದಾದಮೇಲೆ TB ಕ್ರಾಸ್ವರೆಗೂ ನಡ್ಕೊಂಡು ಹೋಗಬೇಕಿತ್ತು. ಅದಕ್ಕೆ ಅಲ್ಲಿಂದ ಮತ್ತೆ ನಡ್ಕೊಂಡು ಬಸ್ ಸ್ಟಾಪ್ವರೆಗೂ ಹೋದ್ವಿ. ಬಸ್ಸಲ್ಲಿ ಸೀಟ್ ಸಿಗಲಿಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಫುಲ್ಲು ಸುಸ್ತು. ಊಟ ನಂದಾಯಿತು, ಅಚ್ಚು ಊಟ ಮಾಡ್ತಿದ್ದಾನೆ. ಟೈಮ್ ಈಗ 8:30. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಬಸ್ಸಿಗೆ ಕಾಯ್ದು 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 ಸಾಕಾಗೋಯ್ತು. ಬಂದು ಮುಖ ತೊಳೆದು ಊಟ ಮಾಡೋ ಅಷ್ಟರಲ್ಲಿ ಸುಸ್ತಾಗ್ಬಿಟ್ಟಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ, take care, good night, bye bye.
March 5ರಿಂದ March 7ರವರೆಗೂ ನಡೀತಾ ಇದೆ. ಇದು ನಡೀತಾ ಇರೋದು TB ಕ್ರಾಸ್ನ ಹೆಸರುಘಟ್ಟ ಮೇನ್ ರೋಡ್. ಆ್ಯಂಡ್ ಅಲ್ಲಿ ಯಾರನ್ನ ಕೇಳಿದ್ರು ಸಹ ಹೇಳ್ತಾರೆ.